ಬುಮ್ರಾ ನಿತೀಶ್ ರೆಡ್ಡಿ ಅಬ್ಬರಕ್ಕೆ ಇಂಗ್ಲೆಂಡ್ ಧೂಳಿಪಟ. ಟೀಮ್ ಇಂಡಿಯಾ ಮೂರನೇ ಟೆಸ್ಟಲ್ಲಿ ಮಾಡಿದ್ದೇನು ನಿಮಗೆ ಗೊತ್ತಾ? ದಿನ ಒಂದರಲ್ಲಿ ಯಾರು ಮೆರೆದಿದ್ದು? ಸೂಪರ್ ಆಗಿತ್ತು ಗುರು ಈ ಒಂದು ದಿನ. ಟೀಮ್ ಇಂಡಿಯಾ ತಂಡ ಟಾಸ್ ಸೋತು ಮೊದಲು ಬೌಲಿಂಗ್ ಮಾಡ್ತಾರೆ, ಇಂಗ್ಲೆಂಡ್ ಬ್ಯಾಟಿಂಗ್ ಮಾಡ್ತಾರೆ. ಹೊಡೆದಿದ್ದು 251 ರನ್ಸ್, 4 ವಿಕೆಟ್ನ ಕೊಡ್ತಾರೆ. 4 ವಿಕೆಟ್ ತೆಗೆದಿದ್ದು ಯಾರು? ಜೋ ರೂಟ್ 99 ಹೊಡೆದು ಆಡ್ತಾ ಇದ್ದಾರೆ ಇನ್ನೂ ಕೂಡ. 39 ಬೆನ್ ಸ್ಟೋಕ್ಸ್ ಇಬ್ಬರು ಕೂಡ ಪಾರ್ಟ್ನರ್ಶಿಪ್ ಅಂತೂ ಸೈಕಾಗಿ ಕೊಡ್ತಾ ಇದ್ದಾರೆ. ಜೋ ರೂಟ್ ಇವತ್ತು ಸೆಂಚುರಿ ಹೊಡೆಯೋದಂತೂ ಗ್ಯಾರಂಟಿ. ಇದೇ ನೋಡಿ ಸ್ಕೋರ್ ಕಾರ್ಡು. ಜಾಕ್ ಕ್ರಾಲಿ 18, ಡಕೆಟ್ 23, ಪೋಪ್ 44, ಜೋ ರೂಟ್ 99 ಆಡ್ತಾ ಇದ್ದಾರೆ. ಹ್ಯಾರಿ ಬ್ರೂಕ್ 11ಕ್ಕೆ ಔಟು, ಬುಮ್ರಾ 39 ರನ್ನ ಹೊಡೆದಿದ್ದಾರೆ. ಟೀಮ್ ಇಂಡಿಯಾ ತಂಡ ದಿನ ಒಂದರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬೂಮ್ರಾಗೆ 1 ವಿಕೆಟ್ ಸಿಕ್ಕಿದೆ. ಎಕಾನಮಿ ನೋಡಿ ಹೇಗಿದೆ ಅಂತ. ನಿತೀಶ್ ಕುಮಾರ್ ರೆಡ್ಡಿಗೆ 2 ವಿಕೆಟ್ ಸಿಕ್ಕಿದೆ, ಜಡೇಜಾಗೆ 1 ವಿಕೆಟ್ ಸಿಕ್ಕಿದೆ, ಆಕಾಶ್ ದೀಪ್ಗೆ ಯಾವುದೇ ವಿಕೆಟ್ ಸಿಕ್ಕಿಲ್ಲ. ಮೊಹಮ್ಮದ್ ಸಿರಾಜು ಕೂಡ ಎಕನಾಮಿಕಲ್ ಆಗಿ ಬೌಲಿಂಗ್ ಮಾಡಿದ್ದಾರೆ, ಜಡೇಜಾ ಕೂಡ ಎಕನಾಮಿಕ್ ಆಗಿ ಬೌಲಿಂಗ್ ಮಾಡಿದ್ದಾರೆ. ಹೆವಿಯಾಗಿ ಹೊಡ್ಸ್ಕೊಂಡಿದ್ದು ಯಾರಪ್ಪ ಅಂದರೆ ಆಕಾಶ್ ದೀಪ್ ಅಂತ ಹೇಳ್ಬೋದು. ದಿನ ಒಂದರಲ್ಲಿ ಇಬ್ರಿಗೂ ಕೂಡ ಸೆಷನ್ ಚೆನ್ನಾಗಿ ಆಯಿತು ಅಂತ ಹೇಳ್ಬೋದು. ಇಂಗ್ಲೆಂಡ್ಗೂ ಕೂಡ ಚೆನ್ನಾಗಿ ಆಡಿದೆ, ಇಂಡಿಯಾಗೂ ಕೂಡ ಚೆನ್ನಾಗಿ ಆಡಿದೆ. ಸದ್ಯಕ್ಕೆ ಈವನ್ ಸ್ಟೀವನ್ಸಲ್ಲಿ ಇದೆ. ದಿನ ಒಂದರಲ್ಲಿ ನಿಮ್ಮ ಪ್ರಕಾರ ಯಾರು ಚೆನ್ನಾಗಿ ಆಡಿದ್ರು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.